ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, divorce divorce, ಈ divorce ಅನ್ನೋದು ಈಗ ತುಂಬಾ ಸರಳವಾದ ಮಕ್ಕಳಾಟ. ಒಂದು ಮದುವೆ ಆಗೋದು ಎಷ್ಟು ಕಷ್ಟನೋ ಈ divorce ಪಡೆಯೋದು ಅಷ್ಟೇ ಸುಲಭ ಆಗೈತೆ. ಸಾಮಾನ್ಯ ಜನಗಳು ಇದರ ಬಗ್ಗೆ ಯೋಚನೆ ಮಾಡ್ತಾರೆ, ಆದರೆ ದೊಡ್ಡ ದೊಡ್ಡ ಜನಗಳಿಗೆ ಈ divorce ಅನ್ನೋದು ಬಟ್ಟೆ ಬದಲಾಯಿಸೋ ಹಾಗೆ. ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೇ ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಡಿವೋರ್ಸ್ಗೂ ಫೋಟೋ ಶೂಟ್ ಮಾಡಿಸ್ತಾ ಇರೋ ಪೋಸ್ಟರ್ಗಳನ್ನ. ಈ ಡಿವೋರ್ಸ್ನ ಮೇಲೆ ಗಂಡಿಗಿಂತ ಹೆಣ್ಣಿಗೆ ಹೆಚ್ಚಾಗಿ ಆಸಕ್ತಿ ಇರೋದು ಸುಳ್ಳಲ್ಲ. ತಾಯಿ ನೋಡಿ ಮಗಳು ಕಲ್ತ್ಕೊಂಡ್ಲು ಅನ್ನಂಗೆ ಈ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ನೋಡಿ ಈಗಿನ ಹೆಣ್ಮಕ್ಳು ಕೂಡ ಕಲಿತಾವ್ರೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹರಿದಾಡ್ತಿರೋ ಸುದ್ದಿ ಅಂದ್ರೆ, ಟೀಮ್ ಇಂಡಿಯಾದ ಆಟಗಾರ ಸ್ಪಿನ್ನರ್ yuzvendra chahal ಸಂಸಾರದಲ್ಲಿ ಬಿರುಕು, ಡೈವರ್ಸ್ ಪಡಿತಾರೆ ಅನ್ನೋದು. ಒಂದು ಚೂರು ವಾಸನೆ ಬಂದ್ರೆ ಸಾಕು, ಇಂಥದ್ದೇ ವಾಸನೆ ಅಂತ ಕಂಡು ಹಿಡಿಯೋ ನಮ್ಮ ನೆಟ್ಟಿಗರು ಈ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಇನ್ನ chahal 2020ರಲ್ಲಿ dhanashree ಅನ್ನೋ ಟಿಕ್ ಟಾಕ್ ಡ್ಯಾನ್ಸರ್ ಅನ್ನ ಪ್ರೀತಿಸಿ ಮದುವೆ ಕೂಡ ಆಗಿದ್ರು. ಒಂದು ಸಮಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ನಲ್ಲಿ ಬಹಳ ಹೆಸರು ಮಾಡಿದ್ದ ಈ ಜೋಡಿ ಇದೀಗ ಬೇರೆಯಾಗ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಈ ಸುದ್ದಿಗೆ chahal ದಂಪತಿ ಯಾವುದೇ ರಿಯಾಕ್ಟ್ ಕೂಡ ಮಾಡಿಲ್ಲ. ಆದರೆ ಕೆಲವು ಸೂಕ್ಷ್ಮಗಳು ಮಾತ್ರ ಅಭಿಮಾನಿಗಳಿಗೆ ಗೋಚರಿಕೆಯಾಗಿವೆ. chahal dhanashree ತಮ್ಮ ಸಿಹಿ ಕ್ಷಣಗಳನ್ನ ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುತ್ತಾ ಇದ್ರು. ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟರ್ಗಳನ್ನ ಹಾಕ್ತಿದ್ರು. dhanashree ಅಭಿಮಾನಿಗಳು ಚಹಲ್ರನ್ನ, chahal ಅಭಿಮಾನಿಗಳು ಧನಶ್ರೀಯನ್ನ ಫಾಲೋ ಮಾಡ್ತಾ ಇದ್ರು. ಲಕ್ಷಾಂತರ ಫಾಲೋವರ್ಸ್ಗಳು ಹೆಚ್ಚಾಗಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ದಂಪತಿಗಳು ಕಂಪನಿಗಳ ಇನ್ಫ್ಲೂಯೆನ್ಸ್ ಮಾಡಿ ಲಕ್ಷಾಂತರ ಹಣವನ್ನ ದುಡಿತಾ ಇದ್ರು. ಒಂದು ಪೋಸ್ಟರ್ಗೆ ಏನಿಲ್ಲ ಅಂದ್ರು ಲಕ್ಷಗಟ್ಟಲೆ ವಸೂಲಿ ಮಾಡ್ತಿದ್ದ ಜೋಡಿ ಯಾಕೋ ಏನೋ ಒಬ್ಬರನ್ನೊಬ್ಬರು ಮುನಿಸಿಕೊಂಡ್ರು. ತಮ್ಮ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಬ್ಬರನ್ನೊಬ್ಬರು ಅನ್ಫಾಲೋ ಮಾಡಿ ತಮ್ಮ ಎಲ್ಲ ಕಪಲ್ ಫೋಟೋಗಳನ್ನ ಡಿಲೀಟ್ ಮಾಡಿ ಅಭಿಮಾನಿಗಳಿಗೆ ಆಘಾತ ಉಂಟು ಮಾಡಿದ್ದಾರೆ. ಶೀಘ್ರದಲ್ಲಿ ವಿಚ್ಛೇದನ ಪಡಿತಾರೆ ಅಂತಾನೂ ಅಭಿಮಾನಿಗಳು ಅಂದಾಜು ಮಾಡಿದ್ದಾರೆ. ಅಂದ ಹಾಗೆ ಟೀಮ್ ಇಂಡಿಯಾದಲ್ಲಿ ಹಾರ್ದಿಕ್ ಪಾಂಡ್ಯ ಮತ್ತು ಶಮಿಯಂತಹ ಕ್ರಿಕೆಟಿಗರು ಇಂತಹ ಸಮಸ್ಯೆಗಳನ್ನ ಎದುರಿಸಿದ್ರು. ಇನ್ನ chahal ಏನಾದ್ರೂ ಡೈವರ್ಸ್ ಕೊಟ್ರು ಅಂದ್ರೆ chahal ಕೂಡ ಈ ಪಟ್ಟಿಗೆ ಸೇರ್ತಾರೆ. ಮೊನ್ನೆ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಅದು chahal ಪಬ್ನಿಂದ ಹೊರಗೆ ಬರ್ತಾ ಇರೋದು, ಅದರ ನಡುವೆ ಕಂಠಪೂರ್ತಿ ಕುಡಿದು ವಾಲಾಡ್ತಾ ಇರೋದು, ಇನ್ನೊಬ್ಬ ವ್ಯಕ್ತಿ ಚಹಲ್ರನ್ನ ಹಿಡಿದುಕೊಂಡು ಬಂದು ಕಾರಿನಲ್ಲಿ ಕೂರ್ಸೋದು. ಈ ವಿಡಿಯೋ ನೋಡಿದ ಅಭಿಮಾನಿಗಳು ದಂಗಾಗಿ ಹೋಗಿದ್ರು. chahal ತನ್ನ ಡೈವರ್ಸ್ ನ ನೋವಿನಿಂದಲೇ ಈ ರೀತಿ ಮಾಡ್ತಿರೋದು ಅಂತ ಅಂದುಕೊಂಡ್ರು. ಅಲ್ಲಿ ಸತ್ಯ ಏನಂತ ಯಾರಿಗೂ ಗೊತ್ತಿಲ್ಲ. ಆದ್ರೂ ಊಹಾಪೋಹಗಳು ಹರಿದಾಡಿದ್ವು. ಇನ್ನ ಕೆಲವು ಮಾಹಿತಿಗಳ ಪ್ರಕಾರ chahal ಮಗು ಮಾಡಿಕೊಳ್ಳುವ ಪ್ಲಾನ್ ನಲ್ಲಿದ್ರು. ಆದ್ರೆ ಇದಕ್ಕೆ dhanashree ಒಪ್ಪಲಿಲ್ಲ. ಅದಕ್ಕೆ ಇಬ್ಬರಲ್ಲೂ ಜಗಳ ಆಗಿ ಪರಸ್ಪರ ಬೇರೆಯಾಗ್ತಿದ್ದಾರೆ. ಆದ್ರೆ ಡೈವರ್ಸ್ ಮಾಡಿಕೊಳ್ಳುವುದನ್ನ ಇನ್ನೂ ಅಂತಿಮ ಮಾಡಿಕೊಂಡಿಲ್ಲ ಅನ್ನೋದು. ಇದೇ ವಿಷಯಕ್ಕೂ kannada ರ್ಯಾಪರ್ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಕೂಡ ಪರಸ್ಪರ divorce ಪಡೆದುಕೊಂಡಿದ್ರು. ನಿವೇದಿತಾಗೆ ರೀಲ್ಸ್ ನ ಹುಚ್ಚು, ಚಂದನ್ ಶೆಟ್ಟಿಗೆ ಸಂಸಾರದ ಯೋಚನೆ. ಇಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಅಂದುಕೊಳ್ಳೋ ರೀಲ್ಸ್ ಮಾಡೋ ಹುಡುಗಿರು ಅರ್ಧಂಬರ್ಧ ಬಟ್ಟೆ ಹಾಕಿ ತನ್ನ ಮೈಮಾಟದಿಂದ ಕುಣಿದು ಅತಿ ಬೇಗ ಫಾಲೋವರ್ಸ್ ಗಳನ್ನ ಜಾಸ್ತಿ ಮಾಡ್ಕೋತಾರೆ. ಒಂದು ಚೂರು ದುಡ್ಡು ಬರೋ ಹಾಗೆ ಆದ್ರೂ ಅವರಿಗೆ ತಲೆನೇ ನಿಲ್ಲೋದಿಲ್ಲ.
ಇನ್ನ ಸಂಸಾರ, ಗಂಡ, ಮಕ್ಕಳಿಗೆ ಬೆಲೆ ಕೊಡ್ತಾವ. ಇವರನ್ನ ನೋಡಿ ಬೇರೆ ಹೆಣ್ಣು ಮಕ್ಕಳು ಕೂಡ ಹಾಳಾಗ್ತವೆ. ಚಡ್ಡಿ ಹಾಕೊಂಡು ರೀಲ್ಸ್ ಮಾಡ್ತಾ ಇದ್ದಾಳೆ ಅಂದ್ರೆ ತಿಳ್ಕೋಬೇಕು, ಅವಳು ಸಂಸಾರಕ್ಕೆ ಬೆಲೆ ಕೊಡಲ್ಲ ಅಂತ. ಕಾನೂನು ಕೂಡ ಅವರಿಗೆ ಕಿಮ್ಮತ್ತು ಕೊಡೋದ್ರಿಂದ ಅವರು ಹಾಡಿದ್ದೇ ಆಟ, ಹೂಡಿದ್ದೇ ಲೆಗ್ಗೆ. ಇನ್ನ dhanashree ತನ್ನ ಗೆಳೆಯನ ಜೊತೆ ಇರೋ ಫೋಟೋಸ್ಗಳು ಕೂಡ ವೈರಲ್ ಆಗಿದ್ದಾವೆ. ಗಂಡನ ಬಿಟ್ಟು ಗೆಳೆಯನ ಜೊತೆ ಸುತ್ತಾಡೋದು ಯಾವ ಸೀಮೆ ಸಂಸ್ಕೃತಿ? ಅದರಿಂದಾನೇ chahal ದಾಂಪತ್ಯದಲ್ಲಿ ಬಿರುಕು ಬಂದಿರೋದು ಅಂತಾನೂ ನೆಟ್ಟಿಗರು ಬೇಸರ ಹೊರಹಾಕಿದ್ದಾರೆ. chahal dhanashree ಮನಸ್ತಾಪಕ್ಕೆ ಯಾವ ಕಾರಣ ಅನ್ನೋದು ಇನ್ನು ಬೆಳಕಿಗೆ ಬರದೇ ಇದ್ರೂ ವದಂತಿಗಳು ವೇಗವಾಗಿ ಹರಡ್ತಾ ಇರೋದು ಸುಳ್ಳಲ್ಲ. ಅದೇನೇ ಆಗ್ಲಿ, ಹಿಂದೆ ಹೆಂಡತಿ ಅನ್ನೋಳು ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಹೋಗ್ತಿದ್ಲು. ಯಾವುದೇ ಕಾರಣಕ್ಕೂ ವಿಚ್ಛೇದನ ಅನ್ನೋ ಮಾತು ಇರಲಿಲ್ಲ. ಆಗೊಂದು ವೇಳೆ ಆ ಮಾತು ಬಂದ್ರು ಹಿರಿಯರು ಅನ್ನೋರು ಎದೆ ಮೇಲೆ ಕಾಲಿಟ್ಟು ತುಳಿದು ಬಿಡ್ತಿದ್ರು. ಆದ್ರೆ ಈಗ ಫ್ರೀಡಮ್ ಅನ್ನೋದು ಹೆಚ್ಚಾಗಿ ಇವೆಲ್ಲ ಆಟಗಳು ಜಾಸ್ತಿ ಆಗ್ತಿವೆ ಅಷ್ಟೇ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ Krantiyogiಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.